ಬಿಳದಿಂದ ಕೆಲವೊಂದು ಎಗ್ಗಣಗಳು ಹೊರಗೆ ಬರ್ತಾ ಇದೆ ಕಾರಣ ಸಮೀರ್ ಎಮ್ ಡಿ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರಿಗೂ ಗೊತ್ತಿರುವ ವ್ಯಕ್ತಿ ಸಮೀರ್ ಎಮ್ ಡಿ ಯಾರು ಇನ್ನು ಅದನ್ನು ಒಂದಿಷ್ಟು ವಿವರಣೆಯಲ್ಲಿ ಹೇಳೋದಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಾಡಿ ತಾಲೂಕು ಧರ್ಮಸ್ಥಳ ಗ್ರಾಮದಲ್ಲಿ ದೊಡ್ಡ ಒಂದು ಆಲಮರ ಇತ್ತು ಆಲಮರದಲ್ಲಿ ಟೋಟಲ್ ಆಗಿ ಅತ್ಯಾಚಾರಿಗಳೇ ನೇತಾಗಿ ಬಿದ್ದುಕೊಂಡಿದ್ದು ಅತ್ಯಾಚಾರಿಗಳ ಒಂದು ಗುಂಪು ಅಂತ ಹೇಳ್ಬೋದು ಈ ಅತ್ಯಾಚಾರ ಅತ್ಯಾಚಾರಿಗಳು ಅತ್ಯಾಚಾರ ಮಾಡ್ತಾ ಇರೋ ವಿಷಯವನ್ನು ಅಲ್ಲಿ ಕೊಲೆ ಮಾಡ್ತಾ ಇರೋ ವಿಷಯವನ್ನು ಇದನ್ನೆಲ್ಲ ನಮ್ಮ ಮಹೇಶ್ ಅವರು ಇಡೀ ರಾಜ್ಯದ ಜನಕ್ಕೆ ತಿಳಿಸ್ಕೊಡ್ತಾ ಇದ್ರು ಆದ್ರೆ ಇದನ್ನ ಯಾರು ನಂಬ್ತಾ ಇರಲ್ಲ ಏ ಅವ್ರಿಗೆ ಬೇರೆ ಕೆಲಸ ಇಲ್ಲ ಅವ್ರ ದುಡ್ಡು ಮಾಡ್ಲಿಕ್ಕೋಸ್ಕರ ಮಾಡ್ತಾ ಇರೋದು ಅವ್ರಿಗೆ ಅಲ್ಲಿ ಧರ್ಮಾಧಿಕಾರಿ ಆಗ್ಲಿಕ್ಕೋಸ್ಕರ ಮಾಡ್ತಾ ಇರೋದು ಈ ರೀತಿಯಲ್ಲಿ ಒಂದಿಷ್ಟು ಜನ ಸುದ್ದಿ ಮಾಡ್ತಾ ಇದ್ರು ಆದರೆ ಇವರು ಏನೇ ಹೇಳಿದ್ರು ಮಹೇಶನ್ ಅವರ ಹೋರಾಟ ಎಂದು ನಿಲ್ಲಿಸಿಲ್ಲ ನೀವು ಏನೇ ಬಗ್ಲುತಾ ಇರಿ ದಾರಿಯಲ್ಲಿ ನಿಂತು ನಾ ಎಷ್ಟು ಬೇಕಾದ್ರೂ ಹೋಗ್ತಾ ಇದ್ರು ಆ ನಡೆದಿದೆ ದಾರಿ ಅಂತೇಳಿ ಮುಂದೆ ಮುಂದೆ ಸಾಕ್ತಾ ಇದ್ರು ಇಂಥ ಸಂದರ್ಭದಲ್ಲಿ ಕೆಲವೊಬ್ಬರಿಗೆ ಕೆಲವರಿಗೆ ಅರ್ಥ ಆಗಿದೆ ಹೌದು ಈ ಧರ್ಮಸ್ಥಳದಲ್ಲಿ ಸೌಜನ್ಯ ಹೆಣ್ಣು ಮಗಳು ಕೊಲೆ ಆಗಿದೆ ಅಲ್ಲಿ ಪ್ರಭಾವಿ ವ್ಯಕ್ತಿಗಳ ಮಕ್ಕಳೇ ಕೊಲೆ ಮಾಡಿರೋದು ವೇದವ ವೇದವಲ್ಲಿ ಟೀಚರ್ ಅವರ ಕೊಲೆ ಆಗಿದೆ ಪದ್ಮಲತಾ ಕೊಲೆ ಆಗಿದೆ ಆನಮಾವತ ಕೊಲೆ ಆಗಿದೆ ತಿರ್ಗ ಜಾಯಿ ಅಂತೇಳಿ ಇನ್ನೊಬ್ಬರ ಇನ್ನೊಬ್ಬರ ಟೈ ಇನ್ನೊಂದು ಗಾಡಿ ಆಕ್ಸಿಡೆಂಟ್ ಆಗ ಸಾಯಿಸ್ತಾರೆ ಭೂಮಿಗೋಸ್ಕರ ಇದೆಲ್ಲ ಸೇರುವಾಗ ಸಮೀರ್ ಎಮ್ ಡಿ ಎಮ್ ಡಿ ಅಂತವರಿಗೆ ಅರ್ಥ ಆಗಿದೆ ಹೌದು ಇದು ಸತ್ಯ ಇದೆ ಎಂಬುದನ್ನು ಅವರು ಸ್ವಲ್ಪ ವಾಚ್ ಮಾಡಿದರು ಅಂದ್ರೆ ಮಹೇಶ್ ಅನ್ನ ಹೋರಾಟದಿಂದಾಗಿ ಇವರಿಗೆಲ್ಲ ಗೊತ್ತಾಗಿರೋದು ಅಂದ್ರೆ ಈ ಆಳಮರದಿದೆ ದೊಡ್ಡ ಒಂದು ಆಲಮರ ಅತ್ಯಾಚಾರಿಗಳು ತುಂಬಿಕೊಂಡಿರುವಂತ ಆಲಮರ ಅದರ ಕೆಳಗಡೆ ಒಂದಿಷ್ಟು ಅತ್ಯಾಚಾರಿಗಳು ನೆರಳಲ್ಲಿ ಕೂತು ಏ ಈ ಮರನೇ ಸರಿ ಮರಳಲ್ಲಿ ನೇತು ಬಿದ್ದವರೇ ಸರಿ ಆ ಮರದಲ್ಲಿ ಕೂತು ಅತ್ಯಾಚಾರ ಮಾಡುವವರೇ ಸರಿ ಅಂತ ಹೇಳುವರು ಇದ್ದಾರೆ ಇಂಥ ಸಂದರ್ಭದಲ್ಲಿ ಮಹೇಶನ್ನ ಒಬ್ಬರೇ ಹೋರಾಟ ಮಾಡಲು ಸರಿ ಆಗ್ತಾ ಇಲ್ಲ ಗಿರೀಶ್ ಹೇಳಿ ನೋಡಿ ಅದರ ಇನ್ನೊಂದಷ್ಟು ಕೆಲಸ ಕಾರ್ಯಗಳಿದೆ ಕಾನೂನು ಪ್ರಕಾರವಾಗಿ ಮರ ತೆಗೆಸಬೇಕಾರೆ ಏನೆಲ್ಲ ಹೇಳಿ ಆವರು ಅವರೊಂದಿಗೆ ಕೈ ಜೋಡಿಸಿದರು ಸೌಜನ್ಯ ಪರ ಅಂತ ಒಂದು ಸಂಘಟನೆ ಟೋಟಲ್ ಎಲ್ಲಾ ಹೋರಾಟಗಾರರು ಸೇರಿ ಆ ಮರದ ಬಿಳೆಯಿಂದ ಒಂದಿಷ್ಟು ಕಲ್ಲು ಮಣ್ಣು ಬೇರು ಎಲ್ಲವನ್ನು ಜರಿಸಿದ್ರು ಆದ್ರೂ ಈ ಮರ ಹಂಗೇ ನಿಂತಿದೆ ಎಟ್ಟು ಬೀಳ್ತಾ ಇದೆ ಆದ್ರೂ ಮರ ಮಾತ್ರ ಹಂಗೇ ನಿಂತಿದೆ ಪರವಾಗಿಲ್ಲ ಮಣ್ಣು ಜರಿಸಲಿ ನೆಕ್ಸ್ಟ್ ಮಳೆ ಬರುವಾಗ ಇನ್ನು ತುಂಬಿಸ್ಕೊಳ್ತೀನಿ ಅಂತೇಳಿ ಹಂಗೇ ಮರ ನಿಂತಿತ್ತು ಅಷ್ಟೊತ್ತಿಗೆ ಸಮೀರ್ ಅಂತ ಒಬ್ಬ ಬಂದ ಅಲ್ಲಿಗೆ ಎಂಟ್ರಾದ ಅವ ಹೇಳ್ದ ಹೌದು ಇದರಲ್ಲಿ ಬೇಜನ ಇದೆ ಅತ್ಯಾಚಾರಿಗಳು ಮಹೇಶನ್ ಹೇಳ್ತಾ ಇರೋದು ಸರಿ ಅದಕ್ಕೆ ಈ ರೀತಿಯಲ್ಲಿ ಹೊಡೆದ್ರು ಸರಿ ಆಗಲ್ಲ ಅಂತ ಹೇಳಿ ಏನು ದೊಡ್ಡ ಮರ ಇದೆ ಅಲ್ಲ ಅದ ಬೇರಿಗೆ ತಾಯಿ ಬೇರಿಗೆ ಬಂದು ಹೊಡೆದ್ಬಿಟ್ಟವ ಅಷ್ಟೊತ್ತಿಗೆ ಗೊತ್ತಾಯಿತು ಅದರಲ್ಲಿ ಇದ್ದವರಿಗೂ ಅದರ ಸುತ್ತ ಇದ್ದವರಿಗೂ ಗೊತ್ತಾಯ್ತು ಏಟು ಬಿದ್ದಿದೆ ಅಂತ ಗೊತ್ತಾಯ್ತು ಇದು ಸತ್ತಿ ಇವರು ಹೇಳ್ತಾ ಇರೋದು ಮರದಲ್ಲಿರೋದೆಲ್ಲ ಅತ್ಯಾಚಾರಿ ಅಂತ ಏಟು ಬಿತ್ತು ಮರ ಶೇಕಾಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಮರದ ಎಲೆ ಎಲ್ಲ ಹಣ್ಣಾಗ್ತಾ ಇದೆ ಉದುರ್ತಾ ಇದೆ ಒಂದಿಷ್ಟು ಅತ್ಯಾಚಾರ ಅದರಿಂದ ಓಡಿ ಹೋಗ್ತಾ ಇದೆ ಆಯ್ತು ಇನ್ನೊಂದು ಸ್ವಲ್ಪ ಕಲ್ಲು ಮಣ್ಣು ಒಂದು ಸೈಡಲ್ಲಿ ಇದೆ ಅದ ಒಂದು ಆ ಒಂದು ಇದರಲ್ಲಿ ನಿಂತಿದೆ ಇನ್ನೊಂದು ಅತ್ಯಾಚಾರಗಳು ಒಂದಿಷ್ಟು ಜನ ಇದ್ದಾರಲ್ಲ ಬುಡದಲ್ಲಿ ಇರುವವರು ಅದಕ್ಕೋಸ್ಕರ ಜೀವಂತವಾಗಿ ಮರ ನಿಂತಿದೆ ಇಂಥ ಸಂದರ್ಭದಲ್ಲಿ ಕೆಲವೊಂದು ಆ ಬೆಲದಿಂದ ಹೊರಗೆ ಬಂದು ಯಜ್ಞನ ತರವರು ಬಂದು ಸಮೀರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸಮೀರ್ ಮೇಲೆ ಇವ ಹತ್ತು ಕೋಟಿ ಮಾನದಷ್ಟ ಕೇಸ್ ಪ್ರಕರಣ ದಾಖಲು ಅವರದು ಮರಕ್ಕೆ ಇದು ಎಲ್ಲಿಂದ ಗೊತ್ತಿಲ್ಲ ಬಿಲಿಂದ ಎಲ್ಲ ಬರ್ತಾ ಇದೆ ಯಗ್ಣಗಳು ಮಹಾರಾಷ್ಟ್ರಿಗೆ ಮಾನ ಮರಿದ ಏನು ಇದೆಯಾ ನಿಮಗೆ ಮಾನ ಇದೆಯಾ ನಿಮ್ಗೆ ಒಂದು ಕಡೆ ಹೇಳ್ತಾ ಇದ್ದಾನೆ ಏನು ಇವಾಗ ಹರ್ಷೇಂದ್ರ ಹಾಗೂ ನಿಚಿಲ್ ಜೈನ್ ಇಬ್ಬರು ನಾವು ಏನೋ ಸುದ್ದಿಯಲ್ಲಿ ನೋಡಿದ್ರೆ ನಮಗೆ ಇನ್ನೂ ದಾಖಲೆಗಳು ನ್ಯಾಯಾಲಯದ ದಾಖಲೆಗಳು ಯಾವುದು ನಮ್ಮ ವಕೀಲರಿಗಾಗಿ ನಮಗೆ ಬಂದಿಲ್ಲ ಸುದ್ದಿಯಲ್ಲಿ ನೋಡ್ತಾ ಇದ್ದೀವಿ ಅಂದ್ರೆ ಈ ಒಂದು ಮರವನ್ನು ಒಡೆದಾಕ್ಲಿಕ್ಕೋಸ್ಕರ ನ್ಯಾಯಪರ ಹೋರಾಟವರು ಹೋರಾಟ ಮಾಡ್ತಾ ಇರುವಾಗ ಯಾವುದು ಸುದ್ದಿ ಮಾಡಲ್ಲ ಆದರೆ ಮರದಿಂದ ಏನಾದರೂ ಬಿದ್ದರೆ ಅಷ್ಟೊತ್ತಿಗೆ ಸುದ್ದಿ ಮಾಡುವರು ಇದ್ದಾರೆ ಆದ್ರ ಸುದ್ದಿ ಮಾಡ್ತಾ ಇದ್ರೆ ಹತ್ತು ಕೋಟಿ ಮಾನದಷ್ಟ ಕೇಸು ಇನ್ನೀಗ ಸಮಯ ವಿಡಿಯೋ ಮಾಡ್ಲಿಕ್ಕೆ ಆಗಲ್ಲ ನ್ಯಾಯಾಲಯಕ್ಕೆ ಹಾಜರಾಗಲೇಬೇಕು ಇಲ್ಲ ಇಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಯಾವುದು ಫಸ್ಟ್ ಒಂದು ವಿಡಿಯೋಕ್ಕೆ ನಾ ಒಂದು ಸ್ಟೇ ತರಲಿಕ್ಕೆ ನೋಡಿದ್ರು ಅವ್ರನ್ನ ಬಂಧನ ಮಾಡ್ಲಿಕ್ಕೆ ನೋಡಿದ್ರು ಇದು ಯಾವುದೂ ನಡೆದಿಲ್ಲ ಹಾ ನಾವು ಸ್ವಾಮಿ ನಡೆಸುವಿಲ್ಲ ನಡೆಸೋದು ಇಲ್ಲ ನಾನ್ ಕೇಳ್ತಾ ಇರೋದು ಇವಾಗ ಹತ್ತು ಕೋಟಿ ಹಾಕಿದಲ್ಲ ಇವ ಬಡವ ತಾನೆ ಇವನಿಗೆ ಭೂಮಿ ಇಲ್ಲ ತಾನೆ ಸರ್ಕಾರಕ್ಕೆ ಅದೇ ತರ ಕೊಟ್ಟಿರೋದು ಪಾಪ ಬಡವ ಮನೆ ಮಠ ಇಲ್ಲದವ ಇವನಿಗೇನು ಸ್ವಾಮಿ ಮಾನ ಮರ್ಯಾದಿ ಇವನಿಗೇನು ಸ್ವಾಮಿ ಹತ್ತು ಕೋಟಿ ಮಾನಸ ಕೆತ್ತಾ ಇರೋದು ಏನು ಏನು ಉಣ್ಣಿಗೆ ಏನು ಇಲ್ಲ ಅಂತ ಕಾಣಿಸ್ತಾ ಇಲ್ಲ ಏನಾದ್ರು ಈ ರೀತಿಯಲ್ಲಿ ಅಲ್ಲಿ ಮಾಡಿ ಎದರಿಸಿ ಎದರಿಸಿ ಏನಾದ್ರು ಬಂದೊಂದು ಸ್ವಲ್ಪ ಎಂಜಲು ತಿನ್ನು ತಿನ್ನುವಂತ ಇದೀಯ ನೀವೆಲ್ಲ ಈ ಚಿಂತೆಯಲ್ಲಿ ಇದ್ದೀರಾ ನೀವು ಇನ್ನು ಕರ್ನಾಟಕ ರಾಜ್ಯ ಜನತೆ ಹೇಳ್ತೀವಿ ನೋಡಿ ಏನೇ ಧರ್ಮಸ್ಥಳ ಪ್ರಭಾವಿ ವ್ಯಕ್ತಿಗಳು ಸೌಜನ್ಯ ಪರ ಹೆಣ್ಣು ಮಗಳಿಗೋಸ್ಕರ ಅಲ್ಲಿ ಸಾವಿರಾರು ಹೆಣ್ಣು ಮಕ್ಕಳನ್ನು ಇವರು ಅತ್ಯಾಚಾರ ಅಡಿ ಕೊಲೆ ಮಾಡಿದ ವಿಷಯವನ್ನು ತನಿಖೆ ಮಾಡೋ ಉದ್ದೇಶದಿಂದ ಹೋರಾಟ ಮಾಡ್ತಾ ಇದ್ದೀವಿ ನ್ಯಾಯ ಧರ್ಮಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಸಂದರ್ಭದಲ್ಲಿ ಎಷ್ಟು ಕೋಟಿ ಗೊತ್ತಾ ಇವರ ಮೇಲೆ ನಮ್ಮೆಲ್ಲ ನಮ್ಮೆಲ್ಲರ ಮೇಲೆ ಮಹಾನಷ್ಟ್ರ ಪ್ರಕರಣ ದಾಖಲೆ ಮಾಡಿರೋದು ಕಮ್ಮಿ ಏನಿಲ್ಲ ಸ್ವಾಮಿ ಎಪ್ಪತ್ತೈದು ಕೋಟಿ ಎಪ್ಪತ್ತೈದು ಕೋಟಿ ಮಾನಷ್ಟ ಪ್ರಕರಣ ದಾಖಲು ಮಾಡಿರೋದು ನಮ್ಮ ಮೇಲೆ ಇವಾಗ ತಗೊಂಡೋಗ್ಲಿಕ್ಕೆ ದೊಡ್ಡ ಏನ ಟ್ರಕ್ ಎಲ್ಲ ಅಂತ ಕಾಣಿಸ್ತಾ ಇದ್ದಾನೆಲ್ಲ ತಕೊಂಡೋಗ್ಲಿಕ್ಕೆ ಇವರಿಗೆ ಇನ್ನು ಹಾಕ್ಬೋದು ನೀವು ಬೇಜನಾ ಆಗ್ತಾ ಇರೋದು ನೀವೇ ಏನೇ ದಾಖಲು ಮಾಡಿ ಒಂದು ವಿಷಯ ಹೇಳ್ತೀನಿ ನಮ್ಮ ಮೇಲೆ ಪ್ರಕರಣ ಮಾಡೋ ಮುಂಚೆ ಇವಾಗ ಶಮೀರ್ ಮೇಲೆ ಮಾಡಿದಾನಲ್ಲ ನಿನಗೆ ಆಗುವುದಾದರೆ ನನ್ನ ಮಗ ಏನು ಇವಾಗ ಪ್ರಕರಣ ದಾಖಲೆ ಮಾಡಿದನಲ್ಲ ಅರ್ಷೇಂದ್ರ ಜೈನ್ ಹಾಗೂ ನಿಚ್ಚಿಲ್ ಜೈನ್ ಹರ್ಷೇಂದ್ರ ಜೈನ್ ಅವರೇ ತಮಗೆ ಇವಾಗ ಹೇಳ್ತಾ ಇದಿಲ್ಲ ನಾನು ನೀವು ಮಾತಾಡುವಾಗ ಹೋಗಿ ನ್ಯಾಯಾಲಯಕ್ಕೆ ಹೋಗಿ ನನ್ನ ಮಗ ಏನು ಇವಾಗ ಪ್ರಕರಣ ದಾಖಲೆ ಮಾಡಿದನಲ್ಲ ಅರ್ಷೇಂದ್ರ ಜೈನ್ ಹಾಗೂ ನಿಚ್ಚಿಲ್ ಜೈನ್ ಹರ್ಷೇಂದ್ರ ಜೈನ್ ಅವರೇ ತಮಗೆ ಇವಾಗ ಹೇಳ್ತಾ ಇದ್ದೀನಿ ನಾನು ನೀವು ಮಾತಾಡುವಾಗ ಹೋಗಿ ನ್ಯಾಯಾಲಯಕ್ಕೆ ಹೋಗಿ ಇವರು ಮಾತಾಡಬಾರ್ದು ಅಂತ ಬಾಯಿ ಮುಚ್ಚ ಮುಚ್ಚಲಿಕ್ಕೋಸ್ಕರ ಪ್ರಕರಣ ದಾಖಲು ಮಾಡೋದಲ್ಲ ಮಾನ ಕೇಸ್ ಹಾಕೋದಲ್ಲ ಇನ್ನು ಮಾತಾಡಿದ್ರೆ ಎರಡನೇದಾಗಿ ಎರಡು ಎತ್ತಿ ಒಳಗೆ ಹಾಕೋಲ್ಲ ಅಂತ ಹೇಳೋದಲ್ಲ ಅಲ್ಲಿ ನಿನ್ನ ಬುದ್ಧಿಯನ್ನು ಉಪಯೋಗಿಸ್ಲಿಕ್ಕಲ್ಲ ಏನಂತೆ ಚುಚ್ಚು ಮದ್ದು ಚುಚ್ಚು ಸಾಯಿಸಲಿಕ್ಕೋಸ್ಕರ ಸ್ಲೋ ಪಾಯ್ಸ್ ಮುಖಾಂತರ ಸಾಯಿಸ್ತೀಯಲ್ಲ ಎಲ್ಲರಿಗೂ ಅದೇ ಬುದ್ಧಿಯನ್ನು ಉಪಯೋಗಿಸ್ತಾ ಇದ್ಯಾ ನೀನು ಇವಾಗ ಹೋರಾಟ ಸಿಕ್ಕಿರ ಸಾಕು ಉಳಿದ ಕೆಲಸ ನಾವು ಮಾಡ್ತೀವಿ ಅಲ್ಲೇ ಅಂತ ಅದೇ ಬುದ್ಧಿಯನ್ನು ಉಪಯೋಗಿಸ್ತಾ ಇದ್ಯಾ ಅದಕ್ಕೋಸ್ಕರ ಇಷ್ಟೆಲ್ಲ ಆಟ ಆಡ್ತಾ ಇರೋದು ನೀನು ಅಲ್ವಾ ನೀನು ಮೊದಲೊಂದು ವಿಷಯ ಮಾಡೋ ನಿನ್ನ ಮಗನ ಮೇಲೆ ಆರೋಪ ಇರೋದು ನಿನ್ನ ಮಗ ನಿನ್ನ ಮಗ ಅಮೇರಿಕಾದಲ್ಲಿ ಇದ್ದ ಪ್ರೂವ್ ಮಾಡೋ ಮೊದಲು ಆನಂತರ ಮಾನಸಕ್ಕೆ ಸಾಕು ಇವ ಹೊರಗೆ ಬಂದ್ಬಿಟ್ಟು ಮಾನಸಕ್ಕೆ ಸಾಕು ಹೊರಟಿದ್ಯಲ್ಲ ಇವ ಯಾರು ಸಿಗ್ಲಿ ಇನ್ನು ಸಮೀರು ಸಿಕ್ಕಿರೋದಲ್ಲ ನೀವು ಅದು ಮೊದಲು ತೋರಿಸು ಆ ನಂತರ ಮಹಾನಾಷ್ಟ್ರಕ್ಕೆ ಸಾಕು ನೀನು ಪ್ರತಿಯೊಂದು ಕಡೆ ಕೇಸ್ ಆಗ್ತಾ ಇದೆಯಲ್ಲ ಪ್ರತಿಯೊಂದು ಕಡೆ ಪ್ರಕರಣ ದಾಖಲು ಮಾಡ್ತಾ ಇದೆಯಲ್ಲ ನಾವೇನು ಬದುಕು ಉದ್ದೇಶ ಅಂತ ಬಂದಿಲ್ಲ ಅವತ್ತು ಇವತ್ತು ಒಂದೇ ಮಾತು ನಂದು ಬದುಕು ಉದ್ದೇಶ ನನಗೇನಿಲ್ಲ ಈ ಭ್ರಷ್ಟಾಚಾರದಿಂದ ತುಂಬಿ ತುಳುಕ್ತಾ ಇರುವಂತ ಈ ಮಣ್ಣಲ್ಲಿ ಬದುಕು ಆಸೆ ನನಗೆ ಸ್ವಲ್ಪನೂ ಇಲ್ಲ ನೋಡಿ ನೋಡಿ ಸಾಕಾಗಿದೆ ನನ್ನ ಹೋರಾಟದಲ್ಲಿ ನೋಡಿದೀನಿ ಯಾವ ರೀತಿಯಲ್ಲಿ ಅಧಿಕಾರಿಯವರು ಯಾವ ರೀತಿಯಲ್ಲಿ ಜನಪ್ರತಿನಿಧಿಗಳು ದುಡ್ಡು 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 ಸಾಯ್ತಾ ಇವರಲ್ಲ ಅದಕ್ಕೋಸ್ಕರ ಇಂಥ ಭೂಮಿಯಲ್ಲಿ ಬದುಕು ಆಸೆನೇ ಇಲ್ಲ ಇನ್ನೇನು ಹೇಳಿದೆ ನಾನು ನಮ್ಮ ವಕೀಲರಿಗೆ ಹೇಳಿದೀನಿ ಒಂದಾಗಿ ಹೋರಾಟವನ್ನೆಲ್ಲ ಬಿಟ್ಟುಬಿಡ್ಬೇಕು ಹೊರಗಿನ ಪ್ರಪಂಚ ಏನು ನೋಡಬಾರ್ದು ಎಲ್ಲಾದರೂ ಕಾಡಲ್ಲಿರುವ ಥರ ಎಲ್ಲಾದ್ರೂ ಹೋಗಿ ಏನೋ ಒಂದು ಸಣ್ಣ ಕೃಷಿ ಮಾಡಿ ಬದುಕಬೇಕಂತ ಹೇಳ್ತಾ ಇದ್ದೆ ಆ ರೀತಿಯಲ್ಲಿ ನಾನು ಇರಬೇಕಾಗತ್ತೆ ನಿಮ್ಮ ವಿರುದ್ಧ ಮಾತಾಡಬಾರ್ದಾದ್ರೆ ಅಲ್ವಾ ಏನು ಭ್ರಷ್ಟಾಚಾರ ತುಂಬಿ ತುಂಬಿ ಚುಳುಕಿದೆ ಪ್ರತಿಯೊಂದು ಇಲಾಖೆ ಪ್ರತಿಯೊಂದು ಕಡೆ ಅದಕ್ಕೋಸ್ಕರ ಹೇಳ್ತಾ ಇರು ಬದುಕು ಆಸೆ ಇಟ್ಬಿಟ್ಟು ಇಲ್ಲಿ ಬಂದಿಲ್ಲ ಈ ಹೋರಾಟಕ್ಕೆ ನಿನ್ನಂತ ಅತ್ಯಾಚಾರಿಗಳ ನಿನ್ನ ನಿನ್ನಂತ ಅತ್ಯಾಚಾರಿಗಳ ಎಡೆಮೂರಿ ಕಟ್ಟಲಿಕ್ಕೆ ಬಂದಿರೋದು ಕಟ್ಟೇ ಕಟ್ತೀವಿ ಗೊತ್ತಾಯ್ತಲ್ಲ ನೀನು ತಿಂದಿರೋದು ನನ್ನ ಕುಟುಂಬದ ಮಗಳನ್ನು ಪದ್ಮಲತನ್ನು ನೀನು ತಿಂದಿರೋದು ಹಾಕೋ ಮೇಲೆ ಹಾಕೋ ನಾನ್ ತಂದ್ರಿ ಜೀವಂತ ಸಾಕ್ಷಿ ತರ್ತೀನಿ ನಿನ್ನ ಮಗ ನಿಚ್ಚಲ್ ಜೈನ್ ಇದ್ದಾನಂತಿರೋ ಜೀವಂತ ಸಾಕ್ಷಿ ಎಷ್ಟು ಬೇಕು ತರ್ತೀನಿ ತಂದು ಕೊಡ್ತೀನಿ ಅವಾಕು ನೀನು ಅದು ಹೊರತು ಮನಸ್ಸಕ್ಕೆ ಸಾಕ್ತಿಯ ನಾಚಿಯ ಮಾನ ಮರ್ಯ ಏನಾದಿದೆ ನಿಮಗೆಲ್ಲ ಏನಾದ್ರು ಇದ್ರ ಮೊದಲು ಅದು ತೋರಿಸು ಜನರ ಮುಂದೆ ಬಂದು ತೋರಿಸು ನಿನ್ನ ಅಣ್ಣನಿಗೆ ತೋರಿಸಿ ಬಿಟ್ಟು ಜೆರಾಕ್ಸ್ ಕೊಟ್ಟು ತೋರಿಸೋದಲ್ಲ ನನ್ನ ಮಗ ಇಲ್ಲಿದ್ದ ತೋರಿಸಿ ನಾಲ್ಕು ಮೀಡಿಯಾವ್ರನ್ನ ಕರೆಸಿ ಅದೆಲ್ಲ ಬೇಕಾಗಿರೋದು ನೀನು ಹೇಳೋ ನೀನು ಅವನ ಅಪ್ಪ ನೀನು ಅವನಪ್ಪ ಅನಿ ಹೇಳೋ ನನ್ನ ಮಗ ಅಮೇರಿಕಲ್ಲಿದ್ದ ಅಂತ ಒರಿಜಿನಲ್ ಪಾಸ್ಪೋರ್ಟ್ ತೋರಿಸು ಪ್ರೆಸ್ ಮೀಟಿಂಗ್ ಅರಿ ಅದಕ್ಕೆ ಕರೆಯದೆ ಮನಸಕ್ಕೆ ಸಾಕ್ತಾ ಇದೆಯಾ ಹಾಕ ನೀನು ಎಷ್ಟು ಬೇಕಾರ ಹಾಕು ನೀನು ನೀ ಅದಕ್ಕಿರುವಂತಹ ನ್ಯಾಯಾಲಯಕ್ಕೆ ಒಂದು ಇಷ್ಟೊಂದು ಪರ್ಸೆಂಟೇಜ್ ಕಟ್ಟಬೇಕೆಲ್ಲ ಇದೆಯಲ್ಲ ಹೆಂಗು ನಮ್ಮ ಹಿಂದೂ ಭಕ್ತರು ದೇವಸ್ಥಾನ ಉಂಡಿ ತಂದು ದುಡ್ಡು ಹಾಕ್ತಾ ಇದಾರಲ್ಲ ನಾ ಅದು ಉಂಡಿ ಹಾಕೋರ್ಗು ಇನ್ನೂ ಕೇಳ್ಕೊಳ್ತಾ ಇದ್ದೀನಿ ನೀವು ಹೋಗಿ ಅಣ್ಣಪ್ಪ ಸ್ವಾಮಿ ಮಂಜುನ ಸ್ವಾಮಿಗೆ ದೇವದೇವರಿಗೆ ಕೈ ಮುಗಿದು ಬನ್ನಿ ನೀವು ಆ ಉಂಡಿಗೆ ದುಡ್ಡು ಹಾಕಬೇಡಿ ಉಂಡಿಯ ದುಡ್ಡು ಹಾಕಿ ಉಂಡಿಯಲ್ಲಿ ನಮ್ಮಂತವರ ತೇಜವಾದ ಮಾಡ್ತಾ ಇರೋದು ನಮ್ಮಂಥವರ ತೇಜವಾದ ಅಂತಲ್ಲ ಅಲ್ಲಿ ಹೆಣ್ಣು ಮಕ್ಕಳು ಅತ್ಯಾಚಾರ ಮಾಡು ಅದರಿಂದಲೇ ಇನ್ನೂ ಅದು ಅರ್ಥ ಮಾಡಿಕೊಳ್ಳ ಕರ್ನಾಟಕ ರಾಜ್ಯದ ಜನತೆ ಒಂದು ವೀಡಿಯೋ ಬಂತು ಆಯ್ತು ಎಲ್ಲ ನೀವು ತಿಳಿಸ್ಬೇಡಿ ಮುಗಿದಿಲ್ಲ ಆರನೇ ತಾರೀಕು ಹೋರಾಟ ಇತ್ತು ಎಲ್ಲರಿಗೂ ಗೊತ್ತಿ ವಿಷಯನೇ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಆದಿತ್ಯವಾರ ಹೋರಾಟ ಮಾಡಲಿಕ್ಕಿದ್ದಕ್ಕೆ ಅದಕ್ಕೂ ಸ್ಟೇ ತಂದಿದ್ದಾರೆ ಹಿಂದೆ ಒಂದು ವರ್ಷದಿಂದಷ್ಟೇ ತಂದಿದ್ದಾರೆ ಅದನ್ನೇ ಒಂದು ಸ್ವಲ್ಪ ಕ್ಲಿಯರ್ ಮಾಡಿ ಮುಂದಿನ ಹೋರಾಟ ಬೆಳ್ತಂಗಾಡಿ ತಾಲೂಕಲ್ಲಿ ಮಾಡೋಣ ಅಂತ ಮಾಡುವಾಗ ಅದಕ್ಕೂ ಸ್ಟೇ ತಂದಿದ್ದಾರೆ ಆಗ ಅತ್ಯಾಚಾರ ಅವರು ಯಾರೇ ಅತ್ಯಾಚಾರ ರೀ ಹೋರಾಟಗಾರ ಅತ್ಯಾಚಾರಿಯವರು ಹೋರಾಟಗಾರರ ಜನ ಗೊತ್ತಾಗಿದೆ ಅಲ್ಲ ಯಾರು ಅತ್ಯಾಚಾರಿ ಅಂತ ಯಾರ ವರ್ಷಕ್ಕೋಸ್ಕರ ಇಷ್ಟಲ್ಲ ಫೈಟ್ ಮಾಡ್ತಾ ಇದ್ದೀರಾ ನೀವು ನಿಮಗೆ ಆಗಬೋದ್ರೆ ಹೇಳ್ರಿ ಸ್ವಾಮಿ ಮಾನವ ಪ್ರಕರಣ ದಾಖಲು ಮಾಡೋದಲ್ಲ ಹೇಳಿ ಏನು ನ್ಯಾಯಾಲಯ ಹೇಳಿದೆ ಎರಡು ವರ್ಷ ಹಿಂದೆ ಏನೋ ಒಂದು ಸೌಜನ್ಯ ವಿಷಯದಲ್ಲಿ ಒಂದು ಕಮಿಟಿ ರಚನೆ ಮಾಡಿ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ತನಿಖೆ ನಡೆಸಿ ಯಾರ ಅಧಿಕಾರಿಯು ತಪ್ಪಿಸ್ತಾರೋ ಅವ್ರ ಮೇಲೆ ಕ್ರಮ ಇಲ್ಲಿ ಹೇಳಿ ನೀವು ನೀವೊಂದು ಮೆಸೇಜ್ ಮಾಡಿದರೆ ಸಾಕಲ್ಲ ಬರಲ್ಲ ಇಲ್ಲಿ ದೊಡ್ಡವಳ ಅಧಿಕಾರಿಯವರು ಬರಲ್ವಾ ಹೇಳಿದ್ರೆ ಕೇಳೋರು ನೀವಲ್ಲ ಅದು ಮಾಡಲ್ಲ ಅದು ಮಾಡ್ಲಿಕ್ಕೆ ಅಲ್ಲಿರೋರು ಯಾರು ನಾಳೆಯಲ್ಲಿ ಮಾತು ಬರಲ್ಲ ಆ ಒಂದು ಕಮಿಟಿ ರಚನೆ ಮಾಡಿ ಹಾಸ್ಪಿಟಲ್ ಕಮಿಟಿ ರಚನೆ ಮಾಡಿ ಅಂತ ಯಾವ ಬಾಯಲ್ಲಿ ನಾಳೆಗೆ ಬರ್ತಾ ಇಲ್ಲ ದೇವಸ್ಥಾನಕ್ಕೆಲ್ಲ ನೋಡುತ್ತೀವಿ ಕಾಮಾಂತರಿಗೆ ನಾವು ನಾವು ಹೇಳ್ತಾ ಇದ್ದೀವಿ ಇದು ಮಾತ್ರ ನಿಮ್ಮ ಬಾಯಲ್ಲಿ ಬರುದಲ್ಲ ಯಾರ್ಯಾರ ಯಾರು ಯಾರ್ಯಾರು ನಿಂತಿದ್ದೀರಾ ಅದೇ ಹೇಳುದಲ್ಲ ಆಲ ಮರದಲ್ಲಿ ಅಲ್ಲ ಬೇಜನ್ ನೆತ್ತಿ ಬಿದ್ದುಕೊಂಡು ಅಲ್ಲ ಅತ್ಯಾಚಾರಿಗಳಲ್ಲ ಆ ಮರದ ಮರದ ರಚನೆ ಮಾಡ್ಲೇಬೇಕಲ್ಲ ನಿಮ್ಮಿಂದ ಇನ್ನು ಮರದ ರಕ್ಷಣೆ ಮಾಡ್ಲಿಕ್ಕೆ ಆಗಲ್ಲ ನೂರಕ್ಕೆ ನೂರು ಪಾಯಸ ಆಗಲ್ಲ ಎಲೆ ಉದುರ್ತಾ ಇದೆ ಉದ್ರೆ ಉದುರುತ್ತೆ ಮಳೆ ಮರ ಕೆಳಗೆ ಬೀಳುದು ಸತ್ಯ ಅದು ಒಂದಾದು ಗೆದ್ದಲು ತಿಂತೆ ಇಲ್ಲ ಅದು ಸೌದೆ ಆಗುತ್ತೆ ಮತ್ತೆ ಬುಡದಲ್ಲಿ ಉಳಿತ ಅಲ್ಲ ಇನ್ನೊಂದು ಸ್ವಲ್ಪ ಬೇರು ಅದು ಗೆದ್ದಲು ತಿಂದು ಹೋಗುತ್ತೆ ನೀವು ನೋಡ್ತಾ ಇರಿ ನೀವು ನೀವು ಮತ್ತೆ ಮತ್ತೆ ಹೇಳ್ತಾ ಇದೀನಿ ಒಂದು ಎರಡು ಹೆಣ್ಣು ಮಕ್ಕಳನ್ನೆಲ್ಲ ಸಾಯಿಸುದು ನಿನ್ನೆಲ್ಲ ಮುನ್ನೆ ನನಗೆ ಫೋನ್ ಮಾಡಿದ ನಮ್ಮ ನಂದು ನಂದು ಪರಿಚಯ ಅಂತ ಒಂಬತ್ತು ಹತ್ತರಲ್ಲಿ ಏನ ಧರ್ಮಸ್ಥಳ ಪೆಟ್ರೋಲ್ ಪಂಪ್ ಇದೆ ಇವಾಗ ಅಲ್ಲಿ ಸುಬ್ರಹ್ಮಣ್ಯ ಬರುವ ರೂಟ್ ಅಲ್ಲಿ ಒಂಬತ್ತೈದು ಸವೆ ಎರಡ್ ಸಾವಿರದ ಹತ್ತರಲ್ಲಿ ಒಂಬತ್ತು ಹತ್ತು ಆ ಮಧ್ಯದಲ್ಲಿ ಆ ಟಿಪ್ಪರ್ ಟಿಪ್ಪರ್ ಗಾಡಿಯ ಲೈವ್ ಡ್ರೈವರು ಏನ ಈ ಹರ್ಷೇಂದ್ರ ಕಡೆಗೆ ಉಜಿರೆಯಲ್ಲಿ ಒಂದು ಕ್ರಷರ್ ಇತ್ತು ಬೆಳಿಗ್ಗೆ ಆರು ಗಂಟೆ ಒಳಗೆ ಏನೋ ಹೋದ್ರೆ ಅವ್ರಿಗೆ ನಮ್ಮ ಫ್ರೆಂಡಿಗೆ ಏನೋ ಅದರಲ್ಲಿ ಜಲ್ಲಿ ಅಂತ ತುಂಬಿಸ್ಕೊಂಡು ಬರಬಹುದು ಆ ನಂತರ ಇವರು ಬಂದ್ರೆ ಆಗಲ್ಲ ತುಂಬಿಸ್ಲಿಕ್ಕೆ ಬೀಳಲ್ಲ ಅಂತರ ಸಮಯ ಮೂರುವರೆಗೆ ಹೋಗ್ತಾ ಇರುವಾಗ ಬಟ್ಟೆ ಇಲ್ಲದೆ ಪಾಪ ಒಂದು ಹೆಣ್ಣು ಮಗಳು ರಕ್ತ ಬರ್ತಾ ಇದೆ ಮೈ ಓಡ್ಕೊಂಡು ಹೋಗ್ತಾ ಇದ್ದಾರ ರಸ್ತೆ ಉದ್ದಕ್ಕೂ ಓಡ್ಕೊಂಡು ಹೋಗ್ತಾ ಅದ್ರ ಅದರಿಂದ ಯಾವನೊಬ್ಬ ಕಾರಲ್ಲಿ ಬಂದ ಇಂಡಿಕಾ ಕಾರಲ್ಲಿ ಬಂದು ನಿಲ್ಲಿಸಿ ಇವಾಗ ಪಾಪ ನಮ್ಮ ಗಾಡಿ ನಿಲ್ಸಿದೆ ಅಂತ ಅವನಿಗೆ ಕೇಳಂತೆ ಏನಿಲ್ಲ ಅಂತ ಯಾರು ಹೆಣ್ಣು ಮಗಳು ಓಡ್ಕೊಂಡು ಹೋದ್ರ ಅಂತ ಹೌದು ಅಂತ ಹೇಳುದು ಅದು ಬೆಂಗಳೂರು ಬಂದಿರೋದು ದೇವಸ್ಥಾನಕ್ಕೆ ಅಲ್ಲೇ ಕಾರಲ್ಲಿ ಇದ್ದು ಓಡಿ ಹೋಗಿರೋದಂತೆ ಬಟ್ಟೆ ಇಲ್ಲದೆ ಓಡಿ ಹೋಗ್ತಾ ಇರೋದಾ ಬಟ್ಟೆ ಇಲ್ಲದೆ ಮೈಯಲ್ಲೆಲ್ಲ ರಕ್ತ ಬರ್ತಾ ಇರ್ಬೇಕಾ ಅದೇ ಏರಿಯಾದಲ್ಲಿ ಜಾಸ್ತಿ ಏನೋ ಬಿದ್ದಿರೋದು ಗೊತ್ತಾ ಅದೇ ಏರಿಯಾದಲ್ಲಿ ನಾ ಕಾಡಿಗೆ ಹೋಗಿ ಒಂದು ವಿಡಿಯೋ ಮಾಡಿ ಬಂದಿದೆ ನಾನು ಈ ಹಿಂದೆ ಒಂದು ಒಂದೂವರೆ ವರ್ಷ ಹಿಂದೆ ನಾನು ಬಂದಿದ್ದೆ ಗೊತ್ತಾ ಅದೇ ಏರಿಯಾನೆ ಅಲಚೆ ಮಾಡಿ ಕ್ಯಾಮರಾ ಇಲ್ಲ ಅಂತ ಹೇಳ್ತಾ ಇದಲ್ಲ ಅವನಿಗೆ ಕೇಳಿ ಆ ಹುಡುಗ ಹೇಳ್ತಾನೆ ಇದೆ ಅಲ್ಲಿ ಕ್ಯಾಮೆರಾ ಇತ್ತಾ ಎಷ್ಟು ದೊಡ್ಡ ಕ್ಯಾಮರಾ ಇತ್ತು ರಾತ್ರಿ ಎಲ್ಲ ಟ್ರಿಪ್ಪರ್ ಎಲ್ಲ ನಾನಿ ಜಲ್ಲಿ ತುಂಬಿಸಿ ಬರುವ ಪಾಪ ಒಂದು ಬೀರು ತಗೊಳ್ತಾ ಇದ್ದಂತೆ ಅವನು ಮತ್ತು ಇನ್ನೊಬ್ಬ ಅದೇ ಬಸ್ ಸ್ಟಾಪ್ ಆಗ್ತಾ ಅದ್ರ ಹಿಂದೆ ಯಾವನೊಬ್ಬ ಕಾರಲ್ಲಿ ಬಂದ ಇಂಡಿಕಾ ಕಾರಲ್ಲಿ ಬಂದು ನಿಲ್ಲಿಸಿ ಇವಾಗ ಪಾಪ ನಮ್ಮ ಗಾಡಿ ಅಂತ ಅವನಿಗೆ ಕೇಳಿದಂತೆ ಏನಿಲ್ಲ ಅಂತ ಯಾರ ಹೆಣ್ಣು ಮಗಳು ಅಂತ ಹೋದ್ರ ಅಂತ ಹೌದಂತ ಹೇಳುದು ಹೌದು ಬೆಂಗಳೂರು ಬಂದಿರೋದು ದೇವಸ್ಥಾನಕ್ಕೆ ಅಲ್ಲೇ ಕಾರಲ್ಲಿ ಇದ್ದು ಓಡಿ ಹೋಗಿರೋದಂತೆ ಬಟ್ಟೆ ಇಲ್ಲದೆ ಓಡಿ ಹೋಗ್ತಾ ಇರೋದ ಬಟ್ಟೆ ಇಲ್ಲದೆ ಮೈಲೆಲ್ಲ ರಕ್ತ ಬರ್ತಾ ಇರ್ಬೇಕಾ ಅದೇ ಏರಿಯಾದಲ್ಲಿ ಜಾಸ್ತಿ ಏನ ಬಿದ್ದಿರೋದು ಗೊತ್ತಾ ಅದೇ ಏರಿಯಾದಲ್ಲಿ ನಾ ಕಾಡಿಗೆ ಹೋಗಿ ಒಂದು ವಿಡಿಯೋ ಮಾಡಿ ಬಂದಿದ್ದೆ ನಾನು ಈ ಹಿಂದೆ ಒಂದು ಒಂದೂವರೆ ವರ್ಷ ಹಿಂದೆ ನಾನು ಬಂದಿದ್ದೆ ಗೊತ್ತಾ ಅದೇ ಏರಿಯಾನೆ ಅಲಚೆ ಮಾಡಿ ಕ್ಯಾಮರಾ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ ಅವನಿಗೆ ಕೇಳಿ ಆ ಹುಡುಗ ಹೇಳ್ತಾನೆ ಅಲ್ಲಿ ಕ್ಯಾಮ್ರಾ ಇತ್ತಾ ಎಷ್ಟು ದೊಡ್ಡ ಕ್ಯಾಮರಾ ಇತ್ತು ರಾತ್ರಿಯೆಲ್ಲ ಟಿಪ್ಪರ್ ನಾನು ಅಲ್ಲಿ ಜಲ್ಲಿ ತುಂಬಿಸಿ ಬರುವ ಪಾಪ ಒಂದು ಬೀರು ತಗೊಳ್ತಾ ಇದ್ದಂತೆ ಅವನು ಮತ್ತು ಇನ್ನೊಬ್ಬ ಅದೇ ಬಸ್ ಸ್ಟ್ಯಾಂಡ್ ಏನು ಈ ಸೌಜನ್ಯ ಮನ್ನ ಸಂಖ್ಯೆದಲ್ಲ ಅದೇ ಬಸ್ ಸ್ಟ್ಯಾಂಡಲ್ಲಿ ಕೂತ ಬೀರನ್ನು ಇಬ್ಬರು ಸೇರಿ ಶೇರ್ ಮಾಡಿ ಕುಡಿದು ಬರ್ತಾ ಇದಂತೆ ಅವ ಸ್ಟೇಟ್ಮೆಂಟ್ ಕೊಡ್ತಾನೆ ಜಾಸ್ತಿ ಏನಲ್ಲ ಕೊಟ್ಟೆ ಕೊಡ್ತಾನೆ ಇವಾಗ ಹೇಳಿದಾನ ಬರ್ತೀವಿ ನಿಮ್ಮ ಹೋರಾಟಕ್ಕೆ ನಮ್ಮ ಸಹಕಾರ ಇದೆ ನಾನು ಹೇಳ್ತೀನಿ ಅಂತ ಹೇಳ್ತಾ ಇದ್ದಾನೆ ಕ್ಯಾಮ್ರಾ ಇಲ್ಲ ಅಂತ ಹೇಳ್ತಾ ಇದ್ ಮತ್ತೆ ಜನ್ಮಕ್ಕೆಲ್ಲ ಯಾವ ಬೊಗಳ್ತಾ ಇದ್ದಲ್ಲ ಯೋಗ್ಯತೆ ಕಟ್ಟ ಒಂದಿಷ್ಟು ನಕ್ಕಲಿ ಅವರು ಬಂದು ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಯಾರು ಇಲ್ವಾ ಅಕ್ಕ ತಂಗಿಯರು ಯಾರು ಇಲ್ವಾ ಅಮ್ಮ ಇಲ್ವ ನಿಮಗೆ ಮಾಡಬೇಕು ಒಂದು ಇತಿಮಿತಿಯಲ್ಲಿ ಸುದ್ದಿ ಮಾಡ್ಬೇಕು ಮಾಡುವ ನ್ಯಾಯ ಧರ್ಮದಲ್ಲಿ ಮಾಡಿ ನೀವು ಯಾರು ಯಾರು ಯಾರ್ಯಾರು ಯಾರು ಯಾರ್ಯಾರು ನಷ್ಟ ಮಾಡ್ಲಿಕ್ಕೆ ಎಂಜಲು ಕಾಸಿಗೋಸ್ಕರ ಕೆಲಸ ಮಾಡೋದಲ್ಲ ನಿಮ್ಮ ಯೋಗ್ಯತೆಗೆ ನಿಮಗೇನು ಯೂಟ್ಯೂಬಲ್ಲಿ ಸುದ್ದಿ ಮಾಡುವಾಗ ಏನು ನಿಮಗೆ ಮಾನಸ ಕೆಸಿನ ಹಾಕೋರು ಯಾರು ಇಲ್ಲ ದಮಿರುವವರು ಅಲ್ವಾ ಹಾಕಿ ಇನ್ನು ನೀವು ಎಷ್ಟು ಕೋಟಿ ಆಗ್ತಾ ಇರೋದು ನೂರು ಕೋಟಿ ಆಗ್ಬೇಕು ಎಪ್ಪತ್ತೈದು ಆಯ್ತಾ ಅಲ್ಲ ಇನ್ನೊಂದು ಇಪ್ಪತ್ತೈದು ಹಾಕಿ ಆಯ್ತಾ ಮತ್ತೆ ಸಮೀರನ್ನು ಸಮೀರನ್ನು ಮುಟ್ಟಿದ ಗೊತ್ತಾಗ್ತ ಏನಾಗ್ತದೆ ಅದನ್ನು ಇವಾಗ ಹೇಳ್ತೀನಿ ಯಾವತ್ತಿಂದ ನಾವು ಸೌಜನ್ಯ ಹೋರಾಟ ಅವರು ಇನ್ನು ಇನ್ನೂ ಇರ್ತೀವಿ ಅವ್ರನ್ನ ಅರ್ಧ ದಾರಿಯಲ್ಲೇ ಕೈ ಬಿಡುವ ಜಾತಿ ಅಲ್ಲ ಸೌಜನ್ಯ ಹೋರಾಟ ಅವರು ನಿಷ್ಠೆಯಿಂದ ಕೋಣೆ ತನಕ ನ್ಯಾಯಕ್ಕೋಸ್ಕರ ಹೋರಾಟ ಮಾಡುವ ತಂಡ ಮಹೇಶ್ ತಿಮ್ಮರೋಡಿ ಅನ್ನೋರ ತಂಡ ಅಂತ ಈ ಮೂಲಕ ನಿಮಗೆ ಹೇಳಲಿಕ್ಕೆ ಇಚ್ಛಾ ಇದ್ದೀರಿ ನಿಮಗೆ ಆಗುವುದಾದ್ರೆ ನಿನ್ನ ಮಗನ ಪಾಸ್ಪೋರ್ಟ್ ತಗೊಂಡೋಗಿ ಅದನ್ನು ಎಂಕ್ವರಿ ಮಾಡಿಸೋ ಇದ್ದಾನೆ ಇಲ್ಲವಾ ಅಂತ ಇಲ್ಲ ನನ್ನ ಮೇಲೆ ಪ್ರಕರಣ ದಾಖಲು ಮಾಡು ಅಂತ ಹೇಳ್ತಾ ಇದ್ದೀನಿ ದಾಖಲು ಮಾಡೋ ಜೀವಂತ ಸಾಕ್ಷಿಯನ್ನು ನಾನು ತಂದು ಕೊಡ್ತೀನಿ ಎಷ್ಟು ಜನ ಬೇಕು ಅವ ಅಲ್ಲಿದ್ದ ಕ್ರಿಕೆಟ್ ಆಡ್ತಾ ಇದ್ದ ಆ ಅಲ್ಲಿ ಏನೆಲ್ಲ ಮಾಡ್ತಾ ಇದ್ದೀವಿ ಎಲ್ಲ ಡಿಟೇಲ್ ಕೊಡ್ತೀವಿ ನಾವು ತನಿಖೆ ಆಗ್ಲಿ ಆಮೇಲೆ ನೋಡೋಣ ಇಲ್ಲ ನಾನೇ ಫೈರ್ ಮಾಡಿಸ್ತೀನಿ ಇವಾಗ ನೋಡ್ತಾ ಇದ್ದೀನಿ ಯಾವ ರೀತಿಯಲ್ಲಿ ಮಾಡಿಸೋಣ ಅಂತ ಅವನ ಮೇಲೆ ನಾ ಮಾಡಿಸ್ತೀನಿ ಇಲ್ಲ ನನ್ನ ಮೇಲೆ ಮಾಡಿದ್ರೆ ನಾನು ಮಾಡಿಸೇ ಮಾಡಿಸ್ತೀನಿ ಎಂಕ್ವರಿ ಆಗಲೇಬೇಕು ಅವಾಗ ನನ್ನ ಮೇಲೆ ಮಾಡಿ ಇವಾಗ ಪ್ರಕರಣ ದಾಖಲು ಮಾಡಿ ಅವಾಗ ಎಂಕ್ವರಿ ಮಾಡಬೇಕಲ್ಲ ನೋಡೋಲ್ಲ ಮಾಡಿಸಲ್ಲ ನಿಮಗೆ ಆದಷ್ಟು ಬೇಗ